ಅಯ್ಯೋ, ಬೋರ್ಡ್ ಬೇರೆ. ಈ ಕಡೆ ಬಾರ ಪೂರ್ವಿ. ಅಯ್ಯಯ್ಯೋ, ನೋಡಪ್ಪ, ಸಾಂಗ್ ಎಷ್ಟು ಚೆನ್ನಾಗೈತೆ. ಎಲ್ಲರೂ ಆಟ ಆಡಕ್ ತಗೊಂಡ್ರೆ ಇವನು ಎಲ್ಲ ಕಿತ್ತಾಕ್ಬಿಟ್ಟು ಒಂದ್ ಕಡೆಗೆ ಮಾಡಕ್ಕೆ ನೋಡ್ತಾ ಇದ್ದಾನೆ. ಅಯ್ಯೋ, ಎಂತ ತಲೆ ಬುರುಡೆ ನಿಂದು ಪೂರ್ವಿ. ಇಯರಿಂಗ್ಸ್ ಬಿಚ್ಚಿ ಹಾಕೊಳಕ್ ಕಷ್ಟ ಆಗತ್ತಲ್ಲ. ಇಯರಿಂಗ್ಸ್ ಹಾಕೊಳಕ ಚೆನ್ನಾಗಿದೆ.
ಚೆನ್ನಾಗಿ ಕಾಣ್ತಾ ಇದೆಯಾ?
ಒಂದು ಫೋಟೋ ತೆಗಿಲ್ಲ?
ತೆಗಿ ತೆಗಿ. ಕಾಯಿ ಹಾಕಿದ್ದೆ ನಾನು, ಒಂದ್ ಇರ್ಲಿ ಅಂತ.
ಹೌದಾ?
ಇವರು ಹಸ್ಬೆಂಡ್ ಆ್ಯಂಡ್ ವೈಫು ನಾನು ನೋಡೋದಕ್ಕೆ ಅಂತ ಬಂದಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಬಂದಿರೋದು.
ಕೆಳಗ ಮೇಲಾದ್ರೂ ಹಾಕ್ಬೋದು.
ಇಷ್ಟಿರ್ಬೇಕಲ್ಲ.
ಹಾ. ಈ ನೋಡಪ್ಪ, ಏನು ಏನಾಯ್ತು?
ಇವರು ನನಗೆ ಯೂಟ್ಯೂಬಲ್ಲಿ ಫಾಲೋವರ್ ಅಂತೆ. ಸೊ ನನ್ನ ಹುಡ್ಕೊಂಡು ಬಂದಿದ್ರು ಮಾತಾಡ್ಸೋಕ್ಕೆ, ಮತ್ತು ಅವ್ರ ಪಕ್ಕ ಇದ್ದವರು ಕೂಡ ನನ್ನ ಹುಡ್ಕೊಂಡು ಬಂದಿದ್ದಾರೆ.
ಅಯ್ಯೋ, ಬೋರ್ಡ್ ಬೇರೆ. ಈ ಕಡೆ ಬಾರ ಪೂರ್ವಿ. ಅಯ್ಯಯ್ಯೋ, ನೋಡಪ್ಪ, ಸಾಂಗ್ ಎಷ್ಟು ಚೆನ್ನಾಗೈತೆ.
ಇವ್ರ ಹೆಸರು ವಿಭಾ ಅಂತ. ಆ್ಯಕ್ಚುಲಿ ನನ್ನ ಫಸ್ಟ್ ದಿನ ಸ್ಟಾಲಲ್ಲಿ ಪರ್ಚೇಸ್ ಮಾಡಿದ್ದು ಇವರೇ. ಸೊ ಒಂದು ಆಲ್ಟ್ರೇಷನ್ ಕೂಡ ಹೇಳಿದರು, ಥ್ರೆಡ್ ಬ್ಯಾಂಗಲು. ಸೊ ಅದನ್ನು ಕೂಡ ನಾನು ಅವ್ರಿಗೆ ಕೊಟ್ಟೆ. ಮತ್ತು ಒಂದು ಎರಡು ಮೂರು ನನಗೆ ಮಣ್ಣಿನ ಜ್ಯುವೆಲರಿನ ಪರ್ಚೇಸ್ ಮಾಡಿದರು ನನ್ನ ಹತ್ರ.
ಎಲ್ಲರೂ ಆಟ ಆಡಕ್ ತಗೊಂಡ್ರೆ ಇವನು ಎಲ್ಲ ಕಿತ್ತಾಕ್ಬಿಟ್ಟು ಒಂದ್ ಕಡೆಗೆ ಮಾಡಕ್ಕೆ ನೋಡ್ತಾ ಇದ್ದಾನೆ. ಅಯ್ಯೋ, ಎಂತ ತಲೆ ಬುರುಡೆ ನಿಂದು ಪೂರ್ವಿ.
ಎಲ್ಲರೂ ತಲೆ ಉಪಯೋಗಿಸಿ ಆಟ ಆಡ್ಲಿ ಅಂದ್ರೆ ನೀನು ಎಲ್ಲ ಕೈ ಉಪಯೋಗಿಸ್ಬಿಟ್ಟು ಏನೋ ಮಾಡ್ತಾ ಇದೀಯಾ?
ಕೈ ಉಪಯೋಗಿಸ್ತಾ ಮಾಡೋದು.
ನನ್ನ ಪಕ್ಕದಲ್ಲಿ ಒಬ್ಬರು ಸ್ಟಾಲ್ ಹಾಕಿದ್ರು. ಸೊ ಅವರು ನೇಲ್ ಆರ್ಟ್ ಮಾಡ್ತಾರಂತೆ. ಸೊ ಇದಕ್ಕೆಲ್ಲ ಒಂದೊಂದಕ್ಕೂ ಪೇಂಟಿಂಗ್ ಅವರೇ ಮಾಡಿರೋದು. ಸೊ ಹೆಂಗೆ ಮಾಡಿದ್ರು ನಿಜವಾಗ್ಲೂ ಗೊತ್ತಿಲ್ಲ. ಅದು ನೋಡೋ ತುಂಬ ಕಲರ್ಫುಲ್ಲಾಗಿತ್ತು. ನನಗೆ ಇದನ್ನು ಕಲಿಬೇಕು ಅಂತ ಆಸೆ ಆಯಿತು. ಅಲ್ಲೇ ಹೇಳ್ಕೊಡ್ತೀರಂತ ಕೇಳಿದೆ, ಹೇಳ್ಕೊಡ್ತೀನಿ ಯಾವಾಗಾದರೂ ಅಂತ ಹೇಳಿದ್ದಾರೆ. ಸೊ ನನಗೆ ಎಲ್ಲ ಕಲೆಯನ್ನು ಕಲಿಯೋದಕ್ಕೆ ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ. ಸೊ ನಾವು ಕೂತಿರೋ ಜಾಗದಲ್ಲೇ ಮಾಡುವಂಥ ಕಲೆಗಳನ್ನ ಕಲಿಬೇಕು. ಸೊ ಅದು ನಮಗೆ ನೆಕ್ಸ್ಟ್ ಟೈಮ್ ಯಾವಾಗಲೇ ಮಾಡಿದ್ರು ದುಡ್ಡು ತಂದ್ಕೊಡೋಂಗಿರಬೇಕು, ದುಡಿಯೋ ಥರ ಇರಬೇಕು.
ಹಾಯ್, ಎಲ್ಲರಿಗೂ ನಮಸ್ಕಾರ. This is Gomathi here. So ನನ್ನ ಪ್ರಾಡಕ್ಟ್ ಬಂದ್ಬಿಟ್ಟು ನೇಲ್ ಆರ್ಟ್ ಪ್ರಾಡಕ್ಟ್. ಸೊ ಇದು ಬಂದ್ಬಿಟ್ಟು ಇವಾಗ ತುಂಬ ಫೇಮಸ್ ಆಗ್ತಾ ಇರೋದು. So please do support me, and my YouTube channel and Instagram IDs are given below. So please do subscribe. Thank you. But my concern is your skin tone and this is same, no?
Yeah, almost same.
Yeah.
Looks nice. That's it. Okay, fine.
This only fine, fine, no
ಇದು ಓಕೆ, ಪರವಾಗಿಲ್ಲ. ಫೇಸ್ ತಗೋಬಿಡಿ.
ಇದನ್ನ ವೀಡಿಯೋ ಮಾಡ್ಕೊಬರೋಗು ಅಂತ ನಮ್ಮ ಪೂರ್ವಿನ ಕಳಿಸಿದ್ರೆ ಅವನೇನು ಮಾಡಿದ್ದಾನೆ, ಅಲ್ಲಿ ಹೋಗ್ಬಿಟ್ಟು ನೋಡ್ಬಿಟ್ಟು, ಮಮ್ಮಿ ಪಿಸ್ತಾ ಸಿಪ್ಪೆ ಇದೆ ಮಮ್ಮಿ ಅಲ್ಲಿ ಅಂತ ಹೇಳ್ತಿದ್ದಾನೆ. ಆಮೇಲೆ ನಾನು ಹೇಳಿದೆ, ಪೂರ್ವಿ ಅದು ಪಿಸ್ತಾ ಸಿಪ್ಪೆ ಅಲ್ಲ ಕಣೋ, ಉಗುರುಗಳು, ಆ ಥರ ಆರ್ಟಿಫಿಷಿಯಲ್ ಉಗುರುಗಳು ಅಂತ ಹೇಳಿದೆ. ನಂಗೆ ನಗು ಅಂದ್ರೆ ನಗು ಅವ್ನು ಹೇಳಿದ್ಕೆ.
ಎಷ್ಟೆಲ್ಲ ಆಯ್ತು, ಅಷ್ಟು ಪೂರ್ತಿ ಹಾಕ್ಬಿಡ್ತೀರಾ?
ಅವ್ರ ಕೈಗೆ ಯಾವ್ದು ಸೆಟ್ ಆಗುತ್ತೆ ಅಂತ ಗೊತ್ತಿಲ್ವಲ್ಲ.
ಇಲ್ಲಿ ನೋಡಿ ಒಂದ್ಸಾರಿ.
ಇದೇನು ಪೋಸ್ ಕೊಡ್ಬೇಕಾ ನಿಮಗೆ?
ಏನಿಲ್ಲ, ಜಸ್ಟ್ ಜ್ಯುವೆಲರಿ ಇದು ಮಾಡಿದ್ದೀರಲ್ಲ, ತಗೊಂಡಿದ್ದೀರಲ್ಲ, ಅದಕ್ಕೆ.
ಪೋಸ್ಟ್ ಮಾಡಿ.
ನನ್ನ ಚಾನಲ್ ಬರುತ್ತೆ, ಹಂಗಾಗಿ ನನ್ನ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ತೀನಿ. ಯಾಕಂದ್ರೆ ನಾನ್ ನಾಳೆ ಬರೋದನ್ನ ನೀವು ನೋಡ್ತೀರಾ. ಯೂಟ್ಯೂಬ್ ಓಪನ್ ಮಾಡ್ಕೊಡಿ ನೀವು.
ಚಾನಲ್ ಲಿಂಕ್ ಕೊಡಿ.
ಯೂಟ್ಯೂಬ್ ಓಪನ್ ಮಾಡ್ಕೊಡಿ. ಡೈಲಿ ಬರುತ್ತೆ ವಿಡಿಯೋ, ನಾಳೆ ವಿಡಿಯೋದಲ್ಲಿ ಬರುತ್ತೆ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸರ್ಚ್ ಮಾಡ್ಬಿಟ್ಟು
ನೀವು ಮುಂಚೆ ಹೇಳ್ಬೇಕು ನಾನು. ಏನೋ ಇದು ಕೊಟ್ಟಿದ್ರಲ್ಲ ನಮ್ಗೆ ಸಬ್ ಸ್ಮೈಲಿಂಗ್.
34,500 ಇದ್ದಾರೆ ಸಬ್ಸ್ಕ್ರೈಬರ್. ನಾಳೆ ಮಾಡ್ಬಿಟ್ಟೆ.
ಕವಿತಾನ?
ಈ ಫ್ಯಾಮಿಲಿ ಹೇಳಬೇಕು ಅಂದರೆ ನನಗೆ ತುಂಬ ಹೆಲ್ಪ್ ಮಾಡಿದ್ದು. ಯಾಕಂದರೆ ಇಷ್ಟು ದಿನ ನಾನು ಸೇಲ್ ಮಾಡದೇ ಇರೋಷ್ಟು ಜ್ಯುವೆಲರಿ ಇವರು ಪರ್ಚೇಸ್ ಮಾಡಿದರು ಫಸ್ಟ್ ಟೈಮು. ಯಾಕಂದರೆ ಅವರು ನನ್ನ ಈ ಥರ ಇದ್ದೀನಿ ಅಂತ ನೋಡಲಿಲ್ಲ. ಫಸ್ಟು ನೋಡಿದ್ದವರು ನನ್ನ ಕಲೆ ಹೇಗಿದೆ, ಆ ಕ್ವಾಲಿಟಿ ಹೇಗಿದೆ, ಆ ಮಾಡಿರುವಂಥ ಕಲೆಗೆ ಎಷ್ಟು ಬೆಲೆ ಕೊಡಬೇಕು, ಅದರಲ್ಲೂ ಮಣ್ಣಲ್ಲಿ ಮಾಡಿದ್ದಾರೆ ಅಂತ ನನ್ನ ಕಲೆಗೆ ಬೆಲೆ ಕೊಟ್ಟು ಫಸ್ಟ್ ಟೈಮು ಪರ್ಚೇಸ್ ಮಾಡಿರೋಲ್ಲಿ ಇವರೇ ಫಸ್ಟ್ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಅಷ್ಟು ಜ್ಯುವೆಲರಿನ ಮಣ್ಣಿಂದು ಅಂತ ಗೊತ್ತಾದ ಮೇಲೂ ಆಮೇಲೆ ಈ ಥರ ಇದ್ದೀವಿ ಅಂತ ಪರ್ಚೇಸ್ ಮಾಡಿದ್ದಲ್ಲ ಅವರು, ಆ ಕಲೆ ನೋಡಿದರು ಅವರು. ಆಮೇಲೆ ಅದು ನೋಡಿದ್ರೆ ರಿಯಲ್ ಜ್ಯುವೆಲರಿ ಥರ ಕಾಣಿಸ್ತಾ ಇತ್ತಂತೆ. ಸೊ ಅಷ್ಟು ಹೊಗಳಿದ್ರು, ಅದಕ್ಕೆ ನಂಗೆ ತುಂಬ ಖುಷಿ ಆಯಿತು. ನಿಜವಾಗ್ಲೂ ಮಣ್ಣಲ್ಲೂ ಈ ಥರ ಮಾಡ್ಬೋದಾ ಅಂತ ಅವರು ಆಶ್ಚರ್ಯಪಟ್ಟು ನಾನು ನೋಡ್ತಾಯಿದ್ರು. ಸೊ ಎಲ್ಲ ಆದಮೇಲೆ ಲಾಸ್ಟಲ್ಲಿ ನಂದು ಸಿಚುವೇಶನ್ ಬಗ್ಗೆ ಹೇಳಿದೆ. ಸೊ 80% ಡಿಸಬಿಲಿಟಿ ಆಗಿದೆ ಅಂತ. ಸೊ ಅವ್ರಿಗೆ ಏನು ಅನ್ನಿಸ್ತೋ ಗೊತ್ತಿಲ್ಲ, ಅಷ್ಟು ಜ್ಯುವೆಲರಿ ಪರ್ಚೇಸ್ ಮಾಡಾದ್ಮೇಲೂ ಕೂಡ ಲಾಸ್ಟಲ್ಲಿ ಒಂದು ಅವರ ಮದರ್ಗೆ ಬೇಕಾಗಿರೋವಂಥ ಜ್ಯುವೆಲರಿ ಸೈಡಲ್ಲಿತ್ತು, ಅದನ್ನು ತೆಕ್ಕೊಟ್ಟೆ. ಅದನ್ನು ಇಷ್ಟಪಟ್ಟು ತಗೊಂಡ್ರು. ಸೊ ಅವ್ರಿಗೆ ನಿಜವಾಗ್ಲೂ ತುಂಬ thanks ಹೇಳಬೇಕು. ಇವಾಗ ನಾನು ಯೂಟ್ಯೂಬ್ ಸಬ್ಸ್ಕ್ರೈಬ್ ಕೂಡ ಮಾಡಿಸಿದ್ದೀನಿ. ಈ ವಿಡಿಯೋ ಅವ್ರು ನೋಡ್ತಾ ಇರ್ತಾರೆ ಅಂತ ಭಾವಿಸ್ತೀನಿ. ಸರ್, ತುಂಬ thanks ಹೇಳ್ತೀನಿ ನಾನು ನಿಮಗೆ. ಯಾಕಂದರೆ ಇಷ್ಟು ದಿನ ನಾನು ಅಷ್ಟು ಜ್ಯುವೆಲರಿ ಸೇಲ್ ಮಾಡಿಲ್ಲ, ಬಟ್ ಫಸ್ಟ್ ಟೈಮ್ ನೀವು ಜಾಸ್ತಿ ಜ್ಯುವೆಲರಿ ನನ್ನ ಹತ್ರ ಪರ್ಚೇಸ್ ಮಾಡಿದ್ದು. ಸೊ ನಿಜವಾಗ್ಲೂ ನನ್ನ ಕಲೆಗೆ ಬೆಲೆ ಕೊಟ್ಟು ಪರ್ಚೇಸ್ ಮಾಡಿದ್ರಲ್ಲ, ಅದಕ್ಕೆ ನಾನು ತುಂಬ thanks ಹೇಳಬೇಕು, ತುಂಬ ಧನ್ಯವಾದ ಕೂಡ ಹೇಳ್ತೀನಿ ನಿಮಗೆ.
ಪುಟ್ಟು ಮರಿ ಮಲ್ಕತೈತ್ ನೋಡಿ. ಮ್ಯೂಸಿಕ್ ಸಖತ್ತಾಗೈತೆ ಅಲ್ಲ? ಬಿಡು, ಸ್ಟಾಲೆಲ್ಲ ಎತ್ಬೇಕು ಇವಾಗ, ಹೋಗೋಣ. ಎಲ್ಲ ಎತ್ಕೊಳಕ್ ರೆಡಿ ಮಾಡು.
ಎಸ್, ಇದು ನಮ್ಮ the News Hub Kannada and Avari organise ಮಾಡಿರುವಂತಹ show. Please Chirag, please stage ಮೇಲೆ ಬನ್ನಿ. ನಿನ್ನೆ ಸಾಂಗ್ ಹೇಳಿ ಆ ಒಂದು ಸಾಂಗ್ ಅಲ್ಲಿ ವಿನ್ ಆದಂತವರು Chirag, please come on stage. Chirag ಅವರಿಗೆ ನಮ್ಮ ಶ್ರೀನಿವಾಸ್ ಸರ್ ಮೆಡಲ್ ಅನ್ನು ಕೊಡೋದ್ರ ಮುಖೇನ ಅವರಿಗೆ ಒಂದು ಹಾನರ್ ಮಾಡಬೇಕು. ಗಾಯನ ಹಾಡಿದವರಿಗೆ ನಮ್ಮ ಎರಡು ಮೇಲ್ ಅಂಡ್ ಫಿಮೇಲ್ ಟೋನ್ ಇರುವಂತಹ ನಮ್ಮ ಅದ್ಭುತ
ಲಾಸ್ಟ್ ಡೇ ಸ್ಟಾಲ್ ಇರೋ ದಿನ ಜನರೆಲ್ಲ ಲೇಟಾಗಿ ಬರ್ತಾಯಿದ್ರು, ಹಾಗಾಗಿ ಟೈಮ್ ಹೆಂಗಾಯಿತು ಅಂತಲೇ ಗೊತ್ತಾಗಲಿಲ್ಲ. ಆಮೇಲೆ ಜ್ಯುವೆಲರಿನೆಲ್ಲ ನೀಟಾಗಿ ಪ್ಯಾಕಿಂಗ್ ಮಾಡಬೇಕು. ಪೂರ್ವಿ ಒಬ್ಬನೇ ಇರೋದ್ರಿಂದ ಮತ್ತು ಅವನನ್ನು ನೋಡ್ಕೊಂಡು ನಾನು ಜೊತೆಲಿ ಕರ್ಕೊಬರ್ಬೇಕಲ್ಲ, ಹಂಗಾಗಿ ಲೇಟೇ ಆಗೋಯ್ತು. ಎಲ್ಲ ಜ್ಯುವೆಲರಿನೂ ನೀಟಾಗಿ ಪ್ಯಾಕಿಂಗ್ ಮಾಡಿ ಸೂಟ್ ಕೇಸ್ಗೆಲ್ಲ ನೀಟಾಗಿ ಜೋಡಿಸಿ ಎಲ್ಲನೂ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಡ್ತು ಅಲ್ಲೇ. ಸೊ ಒಂದು 5 ನಿಮಿಷದಲ್ಲಿ ಮೆಟ್ರೋ ಟ್ರೈನು ಮಿಸ್ ಆಗಿಬಿಡ್ತು. ಸೊ ನನಗೇನಿಲ್ಲ ಅಂದರೂ 18 ಕಿಲೋಮೀಟ್ರ್ ತೋರಿಸ್ತಾ ಇದೆ ರಾಜರಾಜೇಶ್ವರಿ ನಗರದಿಂದ. ಸೊ ಟ್ರೈನ್ ಮಿಸ್ ಆಗಿರೋ ಕಾರಣದಿಂದ ಸೊ ಊಬರ್ ಆಟೋದವ್ರನ್ನೇ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಒಂದು ಸ್ವಲ್ಪ ಎಕ್ಸ್ಟ್ರಾ ಪೇ ಮಾಡ್ತೀನಿ, ದಯವಿಟ್ಟು ನನ್ನ ಜೊತೆ ಬನ್ನಿ ಅಂತ. ಪಾಪ ತುಂಬ ಒಳ್ಳೆ ಡ್ರೈವರ್ ಸಿಕ್ಕಿದ್ರು ನನಗೆ. ಸರಿ ಅಂದ್ಬಿಟ್ಟು ಅವರು ಹಿಂದೆ ಬಂದರು, ನಾನು ಮುಂದೆ ಗಾಡಿ ಓಡಿಸ್ಕೊಂಡು ಬಂದೆ. ಸದ್ಯ ಗಾಡೀಲೂ ಕೂಡ ಚಾರ್ಜ್ ಇರೋದ್ರಿಂದ ಬಚಾವಾದೆ. ರಾಯರು ನಿಜವಾಗ್ಲೂ ಯಾರೋ ಒಬ್ರನ್ನ ಹೆಲ್ಪಿಗೆ ಕಳಿಸ್ಬಿಡ್ತಾರೆ ಆ ಟೈಮ್ಗೆ. ನಿಜವಾಗ್ಲೂ ಒಂದೊಂದು ಸಿಚುವೇಶನ್ ಎಷ್ಟು ಕಷ್ಟ ಅನಿಸುತ್ತೆ ಅಂದರೆ, ಬಟ್ ಆ ಟೈಮಿಗೆ ಏನೋ ಒಂದು ಅಡ್ಜಸ್ಟ್ಮೆಂಟ್ ಮಾಡಿರ್ತಾನೆ ದೇವರು. ಆ ದೇವ್ರಿಗೆ ನಿಜವಾಗ್ಲೂ thanks ಹೇಳ್ಬೇಕು ನಾನು, ತುಂಬ ತುಂಬ thanks ಹೇಳಬೇಕು. ಅದರಲ್ಲೂ ಈ ಮಣ್ಣಿನ ಜ್ಯುವೆಲರಿ ಎಲ್ಲ ಎಷ್ಟು ಡೆಲಿಕೇಟ್ ಇರುತ್ತೆ ಅಂದರೆ ತುಂಬ ಕೇರ್ಫುಲ್ಲಿಂದ ಪ್ಯಾಕಿಂಗ್ ಮಾಡಬೇಕಾಗುತ್ತೆ. ಸೊ ನಾನು ಈ ಕಡೆಯಿಂದ ಪ್ಯಾಕಿಂಗ್ ಮಾಡಿ ತೊಗೊಂಡೋದಾಗೂ ಅದೇ ಥರ ಇರಬೇಕು. ಮತ್ತು ಇನ್ನೊಂದು ಸಾರಿ ಅಲ್ಲಿಂದ ನಾನು ಸ್ಟಾಲಿಂದ ತರಬೇಕಾದ್ರೂ ನೀಟಾಗಿ ತರಬೇಕಾಗುತ್ತೆ. ಹೆಂಗೆಂಗೋ ತುಂಬ್ಕೊಂಡು ಬಂದರೆ ಕಸ ಥರ ಅಷ್ಟೇ, ಆಮೇಲೆ ಕತೆ ಜ್ಯುವೆಲರಿ ಕತೆ ಮುಗೀತು. ಸೊ ಹ್ಯಾಂಡ್ಮೇಡ್ ಜ್ಯುವೆಲರಿ ಆಗಿರೋದ್ರಿಂದ ಅದಕ್ಕೆ ಎಷ್ಟು ಎಫರ್ಟ್ ಹಾಕಿರ್ತೀವಿ, ಎಷ್ಟು ಟೈಮ್ ಕೊಟ್ಟು ಕೆಲಸ ಮಾಡಿರ್ತೀವಿ ಅಂತ ಬ್ಯಾಕ್ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ಟೈಮ್ ತೊಗೊಂಡಿರುತ್ತೆ. ಸೊ ಒಂದು ಸಾರಿ ಬಿದ್ದು ಹೊಡೆದೋಯ್ತು ಅಂದರೆ ಮುಗೀತು, ನಮ್ಮದು ಆ ಜ್ಯುವೆಲರಿಗೆ ಹಾಕಿರೋ ಎಫರ್ಟೇ ವೇಸ್ಟ್ ಆಗಿಬಿಡುತ್ತೆ. ಎಷ್ಟು ಕ್ರಿಯೇಟಿವ್ ಆಗಿದ್ರೂ ಕೆಲವೊಂದು ಸಾರಿ ಬಿದ್ದು ಒಡೆದೋಗುವಂಥ ಚಾನ್ಸಸ್ ಇರುತ್ತೆ. ತುಂಬ ಜನ ಕೇಳ್ತಾರೆ ಬಿದ್ದು ಒಡೆದೋಗುತ್ತಲ್ವ ಅಂತ. ಹಂಗಿದ್ರೂ ಕೆಲವ್ರಿಗೂ ತೊಗೊಂಡೋಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಅದ್ರ ಮೇಲಿರೋ ಕ್ರೇಜು, ಅಂದರೆ ಮಣ್ಣಿನ ಮೇಲಿರೋ ಪ್ರೀತಿ, ಹ್ಯಾಂಡ್ಮೇಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಚಿನ್ನದ ತಲೆ ಮೇಲೆ ಹೊಡೆದಂಗಿದೆಯಲ್ಲ ಅಂತ ಹೇಳಿ ಇಷ್ಟಪಟ್ಟು ತೊಗೊಂಡೋಗ್ತಾರೆ. ಸೊ ಎಲ್ರಿಗೂ ತುಂಬ thanks. ಒಂದಷ್ಟು ಜನ ನನ್ನ ಯೂಟ್ಯೂಬ್ ನೋಡಿ ಹುಡ್ಕೊಂಡು ಬಂದಿದ್ರ, ಅವ್ರಿಗೆಲ್ಲ ತುಂಬ thanks. ಮೊನ್ನೆ ದಿನ ಸ್ಟಾಲ್ ಕ್ಲೋಸ್ ಮಾಡಿದ್ದೆ, ಅದು ಏನು ರೀಸನು ಅಂತ ನೆಕ್ಸ್ಟು ನಾನು ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಆ ಕ್ಲೋಸಿಂಗ್ ದಿನ ತುಂಬ ಜನ ಹುಡ್ಕೊಂಡು ಬಂದಿದ್ರಂತೆ. ಆ ಪಕ್ಕದ ಸ್ಟಾಲರ್ ಹೇಳಿದ್ರು ನನಗೆ, ನೀವು ಸ್ಟಾಲ್ ಕ್ಲೋಸ್ ಮಾಡೋಗಿದ್ರಾ, ಬಟ್ ಇಲ್ಲಿ ತುಂಬ ಜನ ನಿಮ್ಮನ್ನು ಕೇಳ್ಕೊಂಡು ಬಂದಿದ್ದರು, ಇವತ್ತು ಯಾಕೋ ಓಪನ್ ಮಾಡಿಲ್ಲ ಅಂತ ನಾವು ಹೇಳಿ ಕಳಿಸ್ತು ಅಂತ ಹೇಳಿದ್ರು. ಆವತ್ತಿನ ದಿನ ಮಿಸ್ ಆಗಿಬಿಡ್ತು. ಮತ್ತು ನೆಕ್ಸ್ಟ್ ಮಂತು ಸ್ಟಾಲ್ ಇದೆ ಜಯನಗರ, 14, 15, 16 3 ದಿನ ಇರುತ್ತೆ. ಸೊ ನಾನು ಅದು ಎಲ್ಲಿ ಅಂತ ಮೆನ್ಷನ್ ಮಾಡ್ತೀನಿ.
ಪಾಪು ಗೇಟ್ ತೆಗೆಮ್ಮ. ಇದೇನೋ 5-10 ನಿಮಿಷ ಲೇಟ್ ತೋರಿಸ್ತೈತೆ.
ಮನೆಗೆ ಬರೋ ಅಷ್ಟರಲ್ಲಿ 12:45 ಆಗೇ ಹೋಗಿತ್ತು. ಸೊ ಆದರೂ ಸೇಫ್ಟಿಯಾಗಿ ಬಂದಲ್ಲ ಅಂತ ಖುಷಿ. ಯಾಕಂದರೆ ಈ ಥರ ಯಾರ್ದಾದ್ರೂ ಒಬ್ಬರು ಎಲ್ಪ್ ತೊಗೊಂಡು ಬಂದರೆ ಒಳ್ಳೆಯದು. ಊಬರು ಕಂಪ್ನಿಯವ್ರಿಗೆ ನಿಜವಾಗ್ಲೂ ತುಂಬ thanks ಹೇಳಬೇಕು. ಯಾಕಂದರೆ ಇಂಥ ಕೆಲವೊಬ್ಬರು ಒಳ್ಳೆ ಡ್ರೈವರ್ಸ್ಗಳನ್ನ ಕೊಟ್ಟಿರ್ತೀರ, ಅದಕ್ಕೋಸ್ಕರ. ಸೊ ಸೇಫಾಗಿ ಬಂದೆ ಮನೆಗೆ. ಬಟ್ ಕೆಲವೊಂದು ಸಾರಿ ಈ ಥರ ಲೇಟಾಗಿಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಸಿಚುವೇಶನು ಹಂಗಿರುತ್ತೆ, ಒಬ್ಬಳೇ ಇರೋದ್ರಿಂದ ಎಲ್ಲ ನಿಭಾಯಿಸೋದು ಕಷ್ಟವೂ ಆಗುತ್ತೆ. ಸೊ ಬ್ಯಾಕ್ಗ್ರೌಂಡಲ್ಲಿ ಇಷ್ಟು ಕಷ್ಟಪಡ್ತೀನಿ, ಕೆಲವೊಬ್ರು ಹೇಳ್ತಾರೆ ಸುಮ್ಮನೆ ದುಡ್ಡು ಬಂದ್ಬಿಡುತ್ತೆ ಅಂತ. ಸುಮ್ಮನೆ ಬರಲ್ಲ, ಕಷ್ಟಪಟ್ಟು ದುಡಿಬೇಕು. ಅವ್ರಿಗೆ ಈ ಮಾತು ಹೇಳ್ತಾ ಇದ್ದೀನಿ. ನನ್ನ ಅಲ್ಲಿ ಮೀಟ್ ಮಾಡಲೇಬೇಕು ಅಂತ ಬಂದಿರೋ ಅಂತ ಎಲ್ರಿಗೂ ತುಂಬ thanks. Next ಸ್ಟಾಲಲ್ಲಿ ಮೀಟ್ ಆಗೋಣ ಜಯನಗರದಲ್ಲಿ. ಸೊ ನಾನು ಎಲ್ಲಿ ಏನು ಅಂತ ಪ್ಲೇಸು ಮೆನ್ಷನ್ ಕೂಡ ಮಾಡ್ತೀನಿ. ಸೊ ಒಂದಷ್ಟು ಜನ ಮಿಸ್ ಆಗಿರೋರು ಅಲ್ಲಿಗೂ ಕೂಡ ಬರ್ಬೋದು. ಒಂದಷ್ಟು ಜನ ಕಲಾ ಮಾಧ್ಯಮ ವೀಡಿಯೋದಲ್ಲಿ ನನ್ನ ನೋಡಿಬಿಟ್ಟು ಎಲ್ಪ್ ಮಾಡೋದಕ್ಕೆ ಬಂದಿದ್ದಾರೆ. ಸೊ ತುಂಬ thanks ಎಲ್ರಿಗೂ. ಸೊ ಅದ್ರಲ್ಲಿ ಹಾಕಿರೋ UPI number limited ಬರ್ತಿದೆ ಅಂತ ಹೇಳಿದರು. ಸೊ ಇಷ್ಟು ಲಿಮಿಟ್ ಅಂತ ಮಾಡಿಬಿಟ್ಟಿದ್ದಾರೆ, ಹಂಗಾಗಿ ಸ್ವಲ್ಪ ಟ್ರಾನ್ಸಾಕ್ಷನ್ ಆದಮೇಲೆ ಅದು ಬ್ಲಾಕ್ ಆಗುತ್ತೆ, ಹಂಗಾಗಿ ಫೇಲ್ಡ್ ಫೇಲ್ಡ್ ಅಂತ ಬರ್ತಿದೆ. ಸೊ ಲಾಸ್ಟಲ್ಲಿ ಸ್ಕ್ಯಾನರ್ ಹಾಕಿರ್ತೀನಿ, ಬೇಕು ಅನ್ನೋರು ಇದ್ರಲ್ಲಿ ತಗೋಬೋದು. ಒಂದಷ್ಟು ಜನ ಹೇಳಿದ್ರು ನಿಮ್ಮ ವೀಡಿಯೋದಲ್ಲಿ ಮೆನ್ಷನ್ ಮಾಡಿ ಲಾಸ್ಟಲ್ಲಿ ಸ್ಕ್ಯಾನರ್ ಆದರೂ ಹಾಕಿ ಅಂತ. ಇಷ್ಟು ದಿನ ವೀಡಿಯೋದಲ್ಲಿ ಹಾಕೋಕ್ಕೆ ಆಗಿಲ್ಲ ನನಗೆ. ಸೊ ಪದೇ ಪದೇ ಬೇಡ ಅಂತೇಳಿ ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ, ಹಾಗಾಗಿ ಈ ವಿಡಿಯೋದಲ್ಲಿ ಹಾಕ್ತಾಯಿದ್ದೀನಿ.